ಸೊ ಮಾತಾಡೋರು ಮಾತಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಏನು ಪ್ರಯೋಜನ ಇಲ್ಲ. ನಮ್ಮ ಡ್ಯೂಟಿ, ನನ್ನ ಕರ್ತವ್ಯ ನಾನು ಮಾಡಿದ್ದೇನೆ. ಅವ್ರ ಕಡೆಯಿಂದ ಎಂಟರ್ಟೈನ್ಮೆಂಟ್ ಮಾತ್ರ ಬೇಕು ನಮ್ಗೆ, ಮಿಕ್ಕಿದೇನು ಬೇಡವಾ. ಬಹುಶಃ ಕಾಂತಾರದ ನಂತರ ಅದೊಂದು I open ಆಗೋರ ಆಯ್ತಂತ ಅಂದ್ಕೊಂತೇನೆ. ಆ ಕಲ್ಚರ್ಗೆ ಸಿಗುವಂತ ರೆಸ್ಪೆಕ್ಟ್ ನಿಮ್ಮ ಕಡೆಯಿಂದ ಸಿಗ್ಲಿ. ಇದನ್ನ ತೂಕಕ್ಕೆ ಹಾಕ್ಬೇಡಿ. ಆ ಕಲ್ಚರ್ ಬಗ್ಗೆ ಒಂದು ಆ ರೆಸ್ಪೆಕ್ಟ್ ಇಟ್ಕೊಂಡು ಆ ಸಿನಿಮಾವನ್ನ ನೋಡಿ. ಟೋಟಲ್ ವೇಷಭೂಷಣ ಎಲ್ಲ ಸೇರಿ 45ರಿಂದ 50 ಕೆಜಿನ ದೇಹದ ಮೇಲೆ ಹಾಕೊಂಡು ಸಂಜೆ 6 ಗಂಟೆ, 8-9 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ ನಿರರ್ಗಳವಾಗಿ ಕನ್ನಡ ಮಾತಾಡ್ತಾರೆ. ಭವ್ಯ ಪುರಾಣದ ವೀರಚರಿತೆಯ ಸುಂದರ ಇತಿಹಾಸ, ನವ್ಯ ಸೊಬಗಿನಲ್ಲಿ ಕಣ್ಣಿಗೆ ಕಾಣುವ ವೀರಚಂದ್ರಹಾಸ.
ನಮಸ್ತೆ ವೀಕ್ಷಕರೇ, ಕರ್ನಾಟಕ ರಾಜ್ಯದ ಮತ್ತೊಂದು ಬಹು ನಿರೀಕ್ಷಿತ ಚಿತ್ರ ವೀರ ಚಂದ್ರಹಾಸ ನಿನ್ನೆ ರಾಜ್ಯದಾದ್ಯಂತ ತೆರೆಕಂಡಿದೆ. ಅದರ ನಿರ್ದೇಶಕರಾದಂತಹ ರವಿ ಬಸ್ರೂರ್ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಹತ್ರ ಮಾತಾಡೋಣ. Sir, first of all congratulation. ಹೇಗೆ ಬರ್ತಾ ಇದೆ ಸರ್ ಪಬ್ಲಿಕ್?
ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಿಮ್ಗೆ ಹೆಂಗ್ ಫೀಲ್ ಆಗ್ತಾ ಇದೆ ಈಗ?
ಸೊ ಮುಖ್ಯ ವಿಚಾರ ಏನು ಅಂತ ಹೇಳಿದ್ರೆ, ರವಿ ಬಸ್ರೂರು ಬಂದ್ಬಿಟ್ಟು ಕುಂದಾಪುರದವರು. ಅವರಿಗೆ ಯಕ್ಷಗಾನ ಕಲೆ ಬಹಳ ಹಿಂದಿನಿಂದನೂ ಗೊತ್ತು. ಸೊ ಹಾಗಾಗಿ ಸರ್, ಏನು ಮುಖ್ಯ ಉದ್ದೇಶ ಯಕ್ಷಗಾನವನ್ನೇ ಆರಿಸ್ಕೋಬೇಕು ಅಂತ? ನೀವು ಬಹಳಷ್ಟು ಚಿತ್ರಗಳನ್ನ ಮಾಡಿದಿರಾ, ಮ್ಯೂಸಿಕ್ ಗಳನ್ನು ಮಾಡಿದಿರಾ, ಯಕ್ಷಗಾನವೇ ಯಾಕೆ?
ರಿಗ್ರೆಟ್ಸ್, ನಮ್ಮ ಕಲ್ಚರ್ಗೆ ನಾವು ಕೊಡುವಂತ ಒಂದು ರೆಸ್ಪೆಕ್ಟ್, ಆ ರೆಸ್ಪೆಕ್ಟ್ಗೋಸ್ಕರವೇ ಈ ಸಿನಿಮಾ ಮಾಡಿದ್ದು. ಇಲ್ಲಿ ಸಿನಿಮಾ ಅಂತ ಮಾಡಿದ್ದಲ್ಲ ಇದು. ನನಗೆ ಗೊತ್ತಿರುವಂತ ಮಾಧ್ಯಮ ಇದೊಂದೇ, ಯಾವುದು ಚಲನಚಿತ್ರ ಮಾಧ್ಯಮ. ಸೊ ಈ ಮೂಲಕ ನಮ್ಮ ಯಕ್ಷಗಾನವನ್ನ ಪ್ರೆಸೆಂಟ್ ಮಾಡ್ಬೇಕು, ಎಲ್ಲರಿಗೂ ಇದು ಪರಿಚಯ ಆಗ್ಬೇಕು. ಏನು ಒಂದು 3 ಜಿಲ್ಲೆಗೆ ಸೀಮಿತ ಆಗಿದೆ, ಇದು 3 ಜಿಲ್ಲೆಗೆ ಸೀಮಿತ ಇಲ್ದಂಗೆ ಹೊರಗಡೆನೂ ಹೋಗ್ಬೇಕಂತ ನನ್ನ ಆಸೆ.
ಸೊ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಕನ್ನಡದ ಈಗಿನ ಚಿತ್ರಗಳು ರಾಜ್ಯವಲ್ಲದೆ ರಾಷ್ಟ್ರ ಮಟ್ಟಕ್ಕೆ ಹೋಗ್ತಾ ಇದೆ. ಅದರಲ್ಲೂ ಸ್ವಲ್ಪ ಮುಂಚೆ ನಾನೊಂದು ವಿಚಾರ ಕೇಳಿದೆ, ಈ ಚಿತ್ರದ ತೆಲುಗು ರೈಟ್ಸ್ ಅನ್ನ ಕಂಚಿ ಕಾಮಾಕ್ಷಿ ಕ್ರಿಯೇಷನ್ ಅವರು ತೆಗೆದುಕೊಂಡಿದ್ದಾರೆ ಅಂತ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದೇ ಖುಷಿ ಆಗುತ್ತೆ. ಅಂದ್ರೆ ಎಲ್ಲ ಕಡೆಗೂ ಆ ಕಲ್ಚರ್ ಬಗ್ಗೆ ಇರುವಂತ ಏನು ಗೌರವ ಏನಿದೆ ಅದು ಜಾಸ್ತಿ ಆಗ್ತಾ ಇದೆ. ಬಹುಶಃ ಕಾಂತಾರದ ನಂತರ ಅದೊಂದು I open ಆಗೋರ ಆಯ್ತಂತ ಅಂದ್ಕೊಂತೇನೆ. ಸೊ ನಮ್ಮ ಕರಾವಳಿ ಭಾಗದ್ದು ಕರ್ನಾಟಕದ ಒಂದು ಇನ್ನೊಂದು ಗಂಡು ಕಲೆ ಇದು ಯಕ್ಷಗಾನ. ಸೊ ಎಲ್ಲ ಭಾಗದಲ್ಲೂ ಇದೆ. ಈವನ್ ಕೇರಳದಲ್ಲೂ ಒಂದು ಏನು ಕಥಕಳಿ ಆಗಿರ್ಬೋದು, ಆ ತರ ಸುಮಾರು ಡೈವರ್ಷನ್ಗಳಿದೆ. ಕರ್ನಾಟಕದ ಒಂದು ಮೇಜರ್ ಏನು ಯಕ್ಷಗಾನ. ಸೊ ಎಲ್ಲ ಕಡೆಗೂ ನಾವು ರೆಪ್ರೆಸೆಂಟ್ ಮಾಡ್ತಾ ಕಲ್ಚರ್ ಅಂತ ರೆಪ್ರೆಸೆಂಟ್ ಮಾಡ್ತಾ ಇದು ಮಾಡ್ತೀವಿ. ಸೊ ಈ ಕಲ್ಚರ್ ಹೊರಗಡೆ ಗೊತ್ತಾಗ್ಬೇಕು ಜನರಿಗೆ ಅಂತ. ಇದು ಸಿನಿಮಾ ಅಂತ ಹೆಂಗಾರ ಮಾಡಿದ್ದಲ್ಲ. ಸೊ ಬಂದು ಒಂದ್ಸಲಿ ನೋಡಿ ಯಕ್ಷಗಾನ ಹೇಗಿರುತ್ತೆ ಅಂತ ನೋಡಿ, ಅದಕ್ಕೊಂದು ರೆಸ್ಪೆಕ್ಟ್ ಕೊಡಿ ಅಷ್ಟೇ.
ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ರವಿ ಬಸ್ರೂರ್ ಅವರು ಯಾವುದೇ ಚಿತ್ರವನ್ನ ತೆಗೆದುಕೊಂಡ್ರೆ ಅದಕ್ಕೆ ಇನ್ನರ್ಧ ಜೀವ ತುಂಬೋದು ರವಿ ಬಸ್ರೂರ್ ಅವರ ಮ್ಯೂಸಿಕ್. ಯಕ್ಷಗಾನದ ವಿಚಾರ ತೆಗೆದುಕೊಂಡ್ರು ಸಹ ಯಕ್ಷಗಾನಕ್ಕೆ ಬಹಳಷ್ಟು ಜೀವ ತುಂಬೋದು ಅದರ ಹಿನ್ನೆಲೆ ಗಾಯನ. ಸೊ ಇದರಲ್ಲೂ ಸಹ ನಿಮ್ಮ ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬಗ್ಗೆ ಬಹಳಷ್ಟು ಮಾತಾಡ್ತಾ ಇದ್ದಾರೆ. ಎಷ್ಟು ಸಮಯ ತಕ್ಕೊಂಡ್ರಿ ಸರ್? ಎಷ್ಟು? ಯಾಕಂದ್ರೆ ಯಾವುದೇ ಒಂದು ಮ್ಯೂಸಿಕ್ ಮಾಡ್ಬೇಕು ಅಂತ ಹೇಳಿದ್ರೆ ಅದರ ಆಳವನ್ನ ಇಳಿಲೇಬೇಕು. ಇನ್ನು ಯಕ್ಷಗಾನ ಅಂತ ಹೇಳಿದ್ರೆ ನೀವು ಬಹಳಷ್ಟು ಕೇಳಿದ್ರ. ಸೊ ಯಕ್ಷಗಾನಕ್ಕೂ ಈಗಿನ ಮ್ಯೂಸಿಕ್ಕು ಅದನ್ನ ಮ್ಯಾಚ್ ಮಾಡೋದು ಬಹಳಷ್ಟು ಕಷ್ಟ. ಇದರ ಹಿಂದಿನ ಪ್ರೋಸೆಸ್ ಹೇಗಿತ್ತು?
ಅಲ್ಲ, ಯಕ್ಷಗಾನ ಇಲ್ಲಿದೆ, ನಾವು ಮಾಡ್ತಿರೋ ಕೆಲಸ ಇಲ್ಲಿದೆ. ಯಕ್ಷಗಾನದಲ್ಲಿ ಇರುವಂತ ಸೌಂಡ್ಗಳನ್ನ ಅನೌನ್ಸ್ ಮಾಡ್ಬಿಟ್ಟು ಜನರಿಗೆ ಕೊಟ್ಟಿದ್ದೀನಿ. ಅವ್ರು ಅದಕ್ಕೆ ಕೇಳಿ ಖುಷಿ ಪಡ್ತಾ ಇದ್ದಾರೆ. ಸೊ ಇದು ನಮ್ಮ ಸ್ವಂತಿಗೆ, ನಮ್ಮ ಏನೋ ನಮ್ಮ ಕಲ್ಚರ್ಗೆ ಇರುವಂತ ತಾಕತ್ತದು. ಸೊ ಅದನ್ನ ಜನರಿಗೆ ತೋರ್ಪಡಿಸ್ತೀನಿ, ನಮ್ದು ಎಷ್ಟು ಸ್ಟ್ರಾಂಗ್ ಆಗಿದೆ ನಮ್ಮ ಕಲ್ಚರ್ ಅಂತ ಒಂದ್ಸಲ ಜನ ನೋಡ್ಲಿ ಅಂತ ಮೂಲಕ ನಿಮ್ಮ ಎಲ್ಲ ವೀಕ್ಷಕರಲ್ಲಿ ನಂದೊಂದು ವಿನಂತಿ.
ಹೇಳಿ ಸರ್.
ಸೊ ಇದು ಕಲ್ಚರ್ನ ರೆಪ್ರೆಸೆಂಟ್ ಮಾಡ್ಬೇಕಂತ ನಾವು ಮಾಡಿದಂತ ಒಂದು ಸಿನಿಮಾ. ನಮಗೆ ನಿಮ್ಮನ್ನ ತಲುಪಲಿಕ್ಕೆ ಮಾಧ್ಯಮ ಸಿನಿಮಾ ಒಂದೇ. ಇಲ್ಲಿ ಸಿನಿಮಾ ಹಾಗಿರ್ಬೇಕಿತ್ತು ಹೀಗಿರ್ಬೇಕಿತ್ತು ಹಂಗಲ್ಲ, ಯಕ್ಷಗಾನ ಹೇಗಿದೆ ಅದನ್ನ ಯಥಾವತ್ ನಿಮ್ಮ ತರ ಮುಂದೆ ತಂದಿಟ್ಟಿದೆ. ಆ ಕಲ್ಚರ್ಗೆ ಸಿಗುವಂತ ರೆಸ್ಪೆಕ್ಟ್ ನಿಮ್ಮ ಕಡೆಯಿಂದ ಸಿಗ್ಲಿ. ಇದನ್ನ ತೂಕಕ್ಕೆ ಹಾಕ್ಬೇಡಿ. ಆ ಕಲ್ಚರ್ ಬಗ್ಗೆ ಒಂದು ಆ ರೆಸ್ಪೆಕ್ಟ್ ಇಟ್ಕೊಂಡು ಆ ಸಿನಿಮಾವನ್ನ ನೋಡಿ, ಆ ಕಲಾವಿದರಿಗೆ ಒಂದು ಕೊಡುವಂತ ಗೌರವ, ಈ ಕಲೆಗೆ ಕೊಡುವಂತ ಗೌರವ. ಇಷ್ಟು ಬ್ಯೂಟಿಫುಲ್ ಆರ್ಟ್ ಹತ್ರ ಹತ್ರ 1600 1700 ವರ್ಷದಿಂದ ಇಲ್ಲಿ ತನಕ ಅದು ಉಳಿದು ಬಂದಿದೆ ಅಂತ ಹೇಳಿದ್ರೆ ನಮ್ಮೆಲ್ಲರ ಕೆಲಸ ಅದನ್ನೊಂದು ಸ್ವಲ್ಪ ಹೊರಗಡೆ ತೋರಿಸ್ಕೊಡುವ ಜನರಿಗೆ.
ಸೊ ಖಂಡಿತ ಸರ್, ಯಾಕಂದ್ರೆ ಹಿಂದಿನ ಕಾಂತಾರ ಮೂವಿನೇ ತೆಗೆದುಕೊಂಡ್ರು ಸಹ ಚಿತ್ರ ಆದಾಗ ಬೆನ್ತೊಟ್ಟದವ್ರು 1000 ಜನ ಆದ್ರು, ಅದಾದ ನಂತರ ಅವರನ್ನ ಮೇಲೆ ಕೆಳಗೆ ಆಯಿ ಚಿಕ್ಕ ಪುಟ್ಟ ವಿಚಾರಗಳು ಮಾತಾಡ್ತಾನೆ ಬಂದ್ರು. ಸೊ ಅಲ್ಲಿ ಆ ಕಲೆಗೆ ಕೊಟ್ಟ ಗೌರವ ಹಾಗೂ ಅವ್ರು ಅದ್ರ ಹಿಂದಿನ ಪ್ರಯತ್ನದ ಬಗ್ಗೆ ನೋಡ್ತಾ ಇರಲಿಲ್ಲ ಜನ. ಅದಾದ್ಮೇಲೆ ಅದ್ರಲ್ಲಿ ಏನು ಹುಡುಕ್ಬೋದು ಅಂತ ಹೇಳಿ ಅಂತ ಇಲ್ಲಿ ಸಹ ನಿಮ್ಮ ಪ್ರಯತ್ನ ಬಂದ್ಬಿಟ್ಟು ಕಲೆಯನ್ನ ಬೆಳೆಸೋಣ ಮತ್ತೆ ಅದನ್ನ ಇನ್ನಷ್ಟು ಜನಕ್ಕೆ ತಲುಪಿಸೋಣ ಅಂತ ಹೊರತು ಅಲ್ಲಿ ಅಳಿಯುವುದು ತೂಗುದು ಬೇರೆ ಏನು ಇಲ್ಲ ಅಂತಲ್ಲ ಸರ್.
ಹೌದು, ಯಾಕಂದ್ರೆ ನೋಡಿ, ಒಂದ್ ಈಗ ನೀವು ಹಾಕಿದ್ರೆ ಇದೊಂದು ಸಣ್ಣಕ್ಕೆ ನಮ್ಗೆ ತಲೆ ಅಲ್ಲಾಡ್ತಾ ಇಲ್ಲ.
ಖಂಡಿತ
ಟೋಟಲ್ ವೇಷಭೂಷಣ ಎಲ್ಲ ಸೇರಿ 45ರಿಂದ 50 ಕೆಜಿನ ದೇಹದ ಮೇಲೆ ಹಾಕೊಂಡು ಸಂಜೆ 6 ಗಂಟೆ 8-9 ಗಂಟೆಯಿಂದ ಬೆಳಿಗ್ಗೆ 6 ಗಂಟೆ ತನಕ ನಿರರ್ಗಳವಾಗಿ ಕನ್ನಡ ಮಾತಾಡ್ತಾರೆ, ಯಾವ ಆಂಗ್ಲ ಪದವೂ ಬಳಸ್ದಂಗೆ. ಇದರಲ್ಲಿ ಹುಡುಕ್ತಾ ಹೋದ್ರೆ ಎಷ್ಟೊಂದು ವಿಷಯಗಳಿದೆ. ಇವೆಲ್ಲ ವಿಷಯಗಳು ಹೊರಗಡೆ ಜನರಿಗೆ ಗೊತ್ತಾಗ್ಬೇಕು, ಸೀಮಿತ ಆಗ್ಬಾರ್ದು. ಇದರಲ್ಲಿರುವಂತ ವಾಕ್ಚಾತುರ್ಯ ಆಗಿರ್ಲಿ, ವೇಷಭೂಷಣಗಳಾಗಿರ್ಲಿ, ಮಾತುಗಾರಿಕೆ ಆಗಿರ್ಲಿ, ಹಾಡುಗಳಾಗಿರ್ಲಿ, ಪದದ ಏನೋ ಕಾವ್ಯ ಬರೆಯುವ ಬರವಣಿಗೆ ಆಗಿರ್ಲಿ, ಎಲ್ಲದ್ರ ಬಗ್ಗೆ ರಿಸರ್ಚ್ ಆಗ್ಬೇಕು, ಅದ್ರ ಬಗ್ಗೆ ಜನ ತಿಳಿಯುವಂತರಾಗ್ಬೇಕು. ಸೊ ಮಾತಾಡೋರು ಮಾತಾಡ್ತಾ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡು ಏನು ಪ್ರಯೋಜನ ಇಲ್ಲ. ನಮ್ಮ ಡ್ಯೂಟಿ, ನನ್ನ ಕರ್ತವ್ಯ ನಾನ್ ಮಾಡಿದ್ದೇನೆ. ಯಾರನ್ನ ಕೇಳುವಂತ ಅಗತ್ಯ ಅಂತ ಇಲ್ಲ ಅನ್ಸುತ್ತೆ. ಅಂದ್ರೆ ಅವ್ರವ್ರ ಆಂಗಲ್ ಅಲ್ಲಿ ಅವ್ರವ್ರು ಏನ್ ಮಾಡ್ಬೇಕು, ಕೊಡುಗೆ ಕೊಡಿ. ಸೊ ನೀವು ಇನ್ನೊಮ್ಮ ನಿಮ್ಮ ಕಲ್ಚರ್ ಬಗ್ಗೆ, ನಿಮ್ಮ ಇದ್ರ ಬಗ್ಗೆ ಏನ್ ನೀವು ಕಾಂಟ್ರಿಬ್ಯೂಷನ್ ಕೊಡ್ಲಿಕ್ಕಾಗುತ್ತೆ, ಆ ಕಾಂಟ್ರಿಬ್ಯೂಷನ್ ಕೊಡಿ. ಖಂಡಿತ ಅಷ್ಟು ವೈವಿಧ್ಯವಾಗಿದೆ ನಮ್ಮ ಕಲ್ಚರ್ ಎಲ್ಲ ಕಡೆಗೆ. Not only ನಾನು ಕರಾವಳಿ ಅಂತ ಹೇಳ್ತಾರೆ, ಎಲ್ಲ ಕಡೆಗೆ ಇದೆ. ಇದು ಒಂದರಿಂದ ಅಟ್ಲೀಸ್ಟ್ ಇನ್ನೊಬ್ರಿಗೆ ಇನ್ನೊಂದು ಕಡೆಗೆ ಈಗ ಬಯಲಾಟ ಇದೆ, ನಮ್ಮ ಹುಬ್ಳಿ ಕಡೆ ಬಯಲಾಟ ಇದೆ, ಅಟ್ಲೀಸ್ಟ್ ಅವರಿಗೂ I open ಆಗಿರಾಗ್ಲಿ. ಈ ತರದ ಎಷ್ಟೋ ಅಳಿಸಿ ಹೋಗುವಂತ ನಿಟ್ಟಿನಲ್ಲಿರುವಂತ ಎಲ್ಲದಕ್ಕೂ ಒಂದು ಓಪನ್ ಅಪ್ ಸಿಗ್ಲಿ ಅಂತ ನನ್ನ ಆಸೆ.
ಖಂಡಿತವಾಗಿ, ಯಾಕಂದ್ರೆ ಇದನ್ನೇ ನಂಬಿ ಸಾವಿರಾರು ಕಲಾವಿದರಿದ್ದಾರೆ. ನಿಮ್ಮ ಒಂದು ಚಿತ್ರ ಇವಾಗ ಎಲ್ಲೋ ಯಕ್ಷಗಾನ ಕರೆದಿದ್ದವರು ಅಲ್ಲಿ ಇನ್ನೊಂದು ಯಕ್ಷಗಾನದ ಆಟವನ್ನು ಕರಿಬಹುದು, ಅವರಿಂದ ಇನ್ನೊಬ್ಬರಿಗೆ ಏನೋ ಊಟಕ್ಕೆ ಸಿಗತ್ತೆ ಅಂತ ಹೇಳಿ ಅಂತ ಕಲೆಯನ್ನೇ ನಮ್ದವ್ರು 1000 ಜನ ಇದ್ದಾರೆ.
ಖಂಡಿತ. ಅಂದ್ರೆ ಇಲ್ಲಿ ಕಲಾವಿದರಿಗೆ 6 ತಿಂಗಳ ಕೆಲಸ, 6 ತಿಂಗಳ ರಜಾ.
ಸೊ
6 ತಿಂಗಳ ರಜಾದಲ್ಲಿ ನಾವ್ ಏನ್ ಕೊಡ್ತಾ ಇದೀವಿ ಅವರಿಗೆ? ಸೊ ಅವರಿಂದ ಎಂಟರ್ಟೈನ್ಮೆಂಟ್ ಯೂಟ್ಯೂಬ್ ಅಲ್ಲಿ ನೋಡ್ತೀವಿ, ಆ ಕಾಮಿಡಿ ಈ ಕಾಮಿಡಿ ಯಕ್ಷಗಾನದೆಲ್ಲ ನೋಡ್ತೀವಿ. ಸೊ 6 ತಿಂಗಳು ಅವ್ರಿಗೆ ಏನ್ ಖಾಲಿ ಕೂತಾರ, ಅವ್ರಿಗೆ ಅವ್ರ ಬಗ್ಗೆ ನಾವ್ ಏನ್ ಥಿಂಕ್ ಮಾಡಿದ್ವಿ? ಅವ್ರ ಕಡೆಯಿಂದ ಎಂಟರ್ಟೈನ್ಮೆಂಟ್ ಮಾತ್ರ ಬೇಕಾ ನಮ್ಗೆ, ಮಿಕ್ಕಿದೇನು ಬೇಡವಾ? ಸೊ ಈ ನಿಟ್ಟಿನಲ್ಲಿ ಏನಾದ್ರು ಪ್ರಯೋಗಗಳು ಆಗ್ಬೇಕು, ಅದ್ರ ಅವ್ರಿಗೆ ಏನಾದ್ರು ಸವಲತ್ತು ಸಿಗ್ಬೇಕು ಅಂತ ಹೇಳಿ ಗೌರ್ಮೆಂಟ್ಗೆ ಅಪ್ರೋಚ್ ಮಾಡೋದಕ್ಕೋಸ್ಕರ ಇದೊಂದು ನಾನು ಡೈರೆಕ್ಟ್ ಆಗಿ ಹೋಗಿ ಅಪ್ರೋಚ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈ ತರದ ಏನಾದ್ರು ವಿಭಿನ್ನ ರೀತಿಯಲ್ಲಿ ಅವ್ರಿಗೆ ತೋರಿಸಿ, ಇರುವಂತ ಕಲೆನ ವೈವಿಧ್ಯವಾಗಿದೆ ಇದನ್ನ ಅಂತ ತೋರಿಸಿ, ಅದ್ರ ಮೂಲಕ ಅವರಿಗೆ ಮೂಲಭೂತ ಏನು ಹಕ್ಕುಗಳೇನ್ ಬೇಕು, ವಿಮೆ ಆಗಿರ್ಲಿ, ಅಥವಾ ಎಷ್ಟೋ ಜನ ನಾನು ನೋಡಿದ್ರೆ ಬೇಜಾರಾಗುತ್ತೆ, ಯಕ್ಷಗಾನ ಚೌಕಿಯಲ್ಲೇ ಹಾರ್ಟ್ ಅಟ್ಯಾಕ್ ಆದವ್ರು ಎಷ್ಟೋ ಜನ ಇದ್ದಾರೆ, ಅವ್ರಿಗೆ ಏನ್ ಸಿಕ್ತು?
ಏನ್ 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 ನಾವು ಇಷ್ಟೆಲ್ಲ ಅವ್ರ ಕಡೆಯಿಂದ ಎಂಟರ್ಟೈನ್ಮೆಂಟ್ ತಗೊಂಡು, ನಾನು ಚಿಕ್ಕ ವಯಸ್ಸಿಂದ ನಾವು ಅದನ್ನ ನೋಡ್ಕೊಂಡು ಬೆಳೆದವರು, ಏನ್ ರಿಟರ್ನ್ ಏನ್ ಕೊಟ್ವಿ ಅದಕ್ಕೆ, ಆ ಕಲೆಗೆ, ಅಷ್ಟು ಅದ್ಭುತವಾದಂತ ಕಲೆಗೆ? ಅದನ್ನ ಉಳಿಸ್ಕೊಂಡು ನಾನು ಬದುಕರು ಇದ್ರಲ್ಲೇ ಸತ್ರಲ್ಲೂ ಇದ್ರಲ್ಲೇ ಅಂತ ಬಂದವರಿಗೆ ಒಂದ್ ಗ್ರ್ಯಾಟಿಟ್ಯೂಡ್ ಬೇಕು ನಮ್ಮ ಕಡೆಯಿಂದ. ಸೊ ಇದನ್ನ ಎಲ್ಲರದ್ದು ಅಷ್ಟೇ ರಿಕ್ವೆಸ್ಟು, ಸಿನಿಮಾ ಅಲ್ಲ ಇದು, ಒಂದು ಕಲ್ಚರ್ನ ನಾನು ಹಾಗೆ ಯಥಾವತ್ ತಗೊಂಬಂದು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ನೋಡಿ, ಆ ಕಲೆಗೆ, ಆ ಕಲಾವಿದರಿಗೆ, ಅವರ ಬದುಕಿಗೆ ನಿಮ್ ಕಡೆಯಿಂದ ಒಂದು ನೆರಳು ಸಿಕ್ಲಿ ಅಷ್ಟೇ.
ಇದು ಹೇಗೆ ಅಂತ ಹೇಳಿದ್ರೆ, ಅಪ್ಪ ಹೇಳಿದ್ರು ಅಂತ ಇಂಜಿನಿಯರಿಂಗ್ ತಗೋಬಾರ್ದು, ನಮ್ಗೆ ಏನ್ ಇಷ್ಟ ಅದನ್ನ ಮಾಡ್ಬೇಕು ಅಂತ. ರವಿ ಬಸ್ರೂರು ಅಷ್ಟೇ, ಚಿತ್ರ ಮಾಡ್ಬೇಕು ಅಂತ ಚಿತ್ರ ಮಾಡ್ತಿಲ್ಲ, ಅಲ್ಲಿಂದ ಏನ್ ಉಪಯೋಗ ಆಗ್ಬೋದು ಅಥವಾ ಅಲ್ಲಿಂದ ಜನರಿಗೆ ಏನ್ ಹೆಲ್ಪ್ ಆಗ್ಬೋದು ಅಂತ ಹೇಳಿ ಅದಕ್ಕೋಸ್ಕರ ಚಿತ್ರ ಮಾಡ್ತಿದ್ದಾರೆ. ದಯಮಾಡಿ ಚಿತ್ರವನ್ನು ನೋಡಿ ಕಲೆಯನ್ನು ಪ್ರೋತ್ಸಾಹಿಸಿ. ಸರ್, ಕೊನೆಯದಾಗಿ if you ಅಂದ್ರೆ ನೀವು ಹೇಳೋದಾದ್ರೆ ಮಾತ್ರ ಒಂದು ಸಣ್ಣ ತುಣುಕು ಹೇಳ್ಬೋದಾ ಯಕ್ಷಗಾನದ? ಅಂದ್ರೆ ನಂಗೆ ಗೊತ್ತಿಲ್ಲ ನೀವು ಇದ್ರಲ್ಲಿ ಹೇಳ್ಬೋದಾ ಇಲ್ಲ ಅಂತ ಹೇಳಿ ಅಂತ, ಹಾಗೆ ನಿಮ್ಗೆ ಬಿಟ್ಟಿದ್ದು.
ಈ ಕತೆ ಇದನ್ನ ಏನು ಹೊರಟಿದ್ದೀನಿ ಅದನ್ನ ಹೇಳ್ತೀನಿ. ಭವ್ಯ ಪುರಾಣದ ವೀರ ಚರಿತೆಯ ಸುಂದರ ಇತಿಹಾಸ, ನವ್ಯ ಸೊಬಗಿನಲಿ ಕಣ್ಣಿಗೆ ಕಾಣುವ ವೀರಚಂದ್ರಹಾಸ, ಇದು ಸುಂದರ ಇತಿಹಾಸ, ಇವ ವೀರಚಂದ್ರಹಾಸ. ಇದು ನೋಡಿ ಭಾಗವತಿಕೆಯಲ್ಲಿರುವಂತ ತಾಕತ್ತದು.
Thank you so much sir, thank you, thank you sir, thank you so much.